ಮರಡಿ ಬಸವಣ್ಣ ಮನೆಯ ದೇವರೇನಾ.
ಮರಡಿ ಬಸವಣ್ಣ ಮನೆಯ ದೇವರನ.
ಆತರ ಹೋಗಿ ಮಾಡುವೆ ನಮಸ್ಕಾರೇನಾ.
ಆತ ಹೋಗಿ ಮಾಡುವೆ ನಮಸ್ಕಾರನ.
ಆ ನಡಿಯಿಂದ ಸೋಮಾರ ಹೋಗೋಣ ಮರಡಿ ಬಸವಣ್ಣ ಜಾತ್ರೆಗೆ ಹೋಗೋಣ.
ಹೋಗೋಣ ನಡಿಯಿಂದ ಸೋಮಾರ ಹೋಗಿ ಬಾಂತ ಹೇಳಿದರ ನಮ್ಮವರ.
ಓ ಅಮ್ಮ, ಬಸವನ ದೇವರಿಗೆ ನಮ್ಮವರು ಬಹಳ ಸೌಕರ್ಯ ಇದ್ದಾರೆ.
ಭಾಳ ಸೌಕರ್ಯದಾರ ಇವ.
ಹೌದಮ್ಮ, ಬಸವಂದರಿಗೆ ಹೋಗಿ ಯಮ್ಮ ಹರಕೆಯನ್ನು ತೀರಿಸಿ ಬಾ ಅಂತ ಹೇಳಿದ್ದಾರೆ.
ಹಾ. ಹಾ, ಹೇಳಿದಾರಲ್ಲ ಇವ.
ಯಮ್ಮ ಬಸವಂದರಿಗೆ ಹೋಗಿ ನಾವಾದ್ರೂ ಹರಕೆ ತೀರಿಸಿ ಯಮ್ಮ ಹೊಳ್ಳೆದ್ರು ಬರೋನಲ್ಲ.
ಬರು ನಡಿ ನನ್ನ ಮಗಳ.
ಅಮ್ಮ ಹೋಗುನು.
ಹೋಗು ನಡಿವ.
ನಡಿಮ್ಮ.
ಆಯ್ತು, ಗುಡಿ ಸನೇಕ ಪದ ಅದೊಂದು.
Hello hello.
ಆ ಗುಡಿ ಸನ್ನೇಕ ಬಂದಿವ ನಾವ, ದೇವರ ಸನೇಕ ಬಂದಿವ ನಾವ, ಎನ್ನ ಚಂದ ಕಾಣತತಿ ದೇವರ.
ಮಾ.
ಗುಡಿನಾದ ಗುಡಿ ತನಿಯೇಕ ಬಂದೇವ ನಾವ, ದೇವರ ತನಿಯೇಕ ಬಂದೇವ ನಾವ, ಏನ ಚಂದ ಕಾಣತದ ದೇವರ.
ಗುಡಿ ಸನಿಯೇಕ ಬಂದಿವ ನಾವ, ದೇವರ ಸನಿಯೇಕ ಬಂದಿವ ನಾವ, ಇನ್ನ ಚಂದ ಕಾಣತತಿ ದೇವರ.
ಗುಡಿ ತನಿಯೇಕ ಬಂದೇವ ನಾವ, ದೇವರ ತನಿಯೇಕ ಬಂದೇವ ನಾವ, ಏನ ಚಂದ ಕಾಣತದ ದೇವರ.
ಗುಡಿ ಒಳಗೆ ಹೋಗಿ ಪೂಜೆ ಅದನ ನೋಡ,
ಗುಡಿ ಒಳಗ ಹೋಗಿ ಪೂಜಾರ ದನ ನೋಡ,
ಗುಡಿ ಒಳಗ ಹೋಗಿ ಪೂಜೆ ರದನ ನೋಡ.
ಗುಡಿ ಒಳಗ ಹೋಗಿ ಪೂಜಾರ ದನ ನೋಡ.
ಗುಡಿ ಸನಿಯೇಕ ಬಂದಿವ ನಾವ, ದೇವರ ಸನಿಯೇಕ ಬಂದಿವ ನಾವ, ಇನ್ನ ಚಂದ ಕಾಣತತಿ ದೇವರ.
ಗುಡಿ ತನಿಯೇಕ ಬಂದೇವ ನಾವ, ದೇವರ ತನಿಯೇಕ ಬಂದೇವ ನಾವ, ಏನ ಚಂದ ಕಾಣತದ ದೇವರ.
ತೇರೆಳುತ್ತ ಚಂದ ಕಾಯಿ ಒಡ್ಸುನ ಇಂದ,
ತೇರೆಳಿದು ಚಂದ ಕಾಯಿ ಒಡ್ಸುನು ಇಂದ,
ದೇವರಿಗೆ ಹೋಗುದು ಚಂದ ಕಾಯಿ ಒಡ್ಸುನ ಇಂದ.
ಹೋಗುದು ಚಂದ ಕಾಯಿ ಒಡ್ಸುನು ಇಂದ.
ಗುಡಿ ಸನಿಯೇಕ ಬಂದಿವ ನಾವ, ದೇವರ ಸನಿಯೇಕ ಬಂದಿವ ನಾವ, ಪೂಜೇರಿ ವದರಮ್ಮ ನೀನಾ.
ವಾ ವಾ ಹೊಡೆ.
ನಾ.
ಆ ಆ ಆ ರೇ ನಾ.
ನರನಾ ಲ ಲ ಲ ಲ ಲ. ಆ ಆ ಆ ಆ ನಾ.
ಗುಡಿ ತನಿಯೇಕ ಬಂದೇವ ನಾವ, ದೇವರ ತನಿಯೇಕ ಬಂದೇವ ನಾವ, ಏನ ಚಂದ ಕಾಣತದ ದೇವರ.
ಬೇಡ ಪರಮ, ಬಸವನರ ಗುಡಿಗೆ ಬಂದಂಗೈತಲ್ಮ.
ಬಂದಿವಲ್ಲ ನನ್ನ ಮಗಳ.
ಇನ್ನು ಮೇಲೆ ಗುಡಿಯಲ್ಲಿ ಪೂಜಾರಿ ಅದಾನ ಏನಪ್ಪ ಹೋಗಿ ಗುಡಿ ಹಿಂದ ಏನು ಮಲಗಿದಾರ. ಯಮ್ಮ ಪೂಜಾರಿನ ಇಲ್ಲೇ ನಿಂತ ಒಂದ ಮಾತು ಕರಿ, ಎರಡು ಮಾತು ಕರಿ, ಎರಡು ಮಾತು ಕರಿಲು ಮೂರು ಮಾತು ಕರಿ, ಅಷ್ಟ್ರಾಗಮ್ಮ ಪೂಜಾರಿ ಬಂದೇ ಬರ್ತಾನ.
ಕರಿತಂತ ತಗೋ ನನ್ನ ಮಗಳ.
ಕರಿತಿಲ್ಲ ಆಗ್ಲಮ್ಮ ಇಲ್ಲೇ ನಿಂತ ಕೂಗಬಾರ್ದ ಪೂಜಾರಿ ಕರಿ.
ಕರಿತಂತ ತಗೋರವ. ಏ ಪೂಜಾರಿ, ಏ ಪೂಜಾರಿ.
ಕೂಗುತ್ತ ಬಂದವಳಾರಮ್ಮ ಬೆದರಿ ನಿಂತೇನಮ್ಮ, ಇಲ್ಲಿಗೆ ಬಂದ ಕಾರಣ ಹೇಳಮ್ಮ.
ಇಲ್ಲಿಗೆ ಬಂದ ಕಾರಣ ಹೇಳಮ್ಮ.
ಯಾರಮ್ಮ ಬೆದರಿ
ನಮ್ಮ ಕೂಗುತ್ತ ಬಂದವ ಯಾರಮ್ಮ, ಬೆದರಿ ನಿಂತೇನಮ್ಮ, ಬಂದ ಕಾರುಣವೇನಮ್ಮ.
ಕೂಗುತ್ತ ಬಂದವಳ್ಯಾರಮ್ಮ, ಬೆದರಿ ನಿಂತೇನಮ್ಮ, ಇಲ್ಲಿಗೆ ಬಂದ ಕಾರಣ ಹೇಳಮ್ಮ.
ಇಲ್ಲಿಗೆ ಬಂದ ಕಾರಣ ಹೇಳಮ್ಮ.
ಕೂಗುತ್ತ ಬಂದವ ಯಾರಮ್ಮ, ಬೆದರಿ ನಿಂತೇನಮ್ಮ, ಇಲ್ಲಿ ಬಂದ ಕಾರುಣ ಏನಮ್ಮ.
ಹಿಂದಿನ ಕೆಮೆಯ ಬಣ್ಣ ನಿಂಬೆ ಹಣ್ಣ ನೋಡಿ ಮುಚ್ಚವ ಕಣ್ಣ, ಇಂದ್ರಾವತಿ ಅಂಗತು ಆಕಿ ವರನ.
ಬಣ್ಣ ನಿಂಬೆ ಅಣ್ಣ ನೋಡಿ ಮುಚ್ಚವ ಕಣ್ಣ, ಇಂದ್ರಾವತಿ ಹಣ್ಣಿ ಮೇಳಕ್ಕೆ ವರಣ.
ಹಿಂದಿನ ಕಿಮ್ಮಯ್ಯ ಬಣ್ಣ ಲಿಂಬಿ ಅಣ್ಣ ನೋಡಿ ಒಳ ಚೌಕಾನ, ಇಂದ್ರಾವತಿ ಹಂಗ ಐತಿ ಆಕಿ ವರ್ಣ.
ನೋಡಿ ಮುಚ್ಚವ ಕಣ್ಣ, ಇಂದ್ರಾವತಿ ಅಂಗತು ಆಕಿ ವರನ.
ಹಿಂದಿನ ಕಿಮಯ ಬಣ್ಣ ನಿಂಬೆ ಅಣ್ಣ ನೋಡಿ ಮುಚ್ಚವ ಕಣ್ಣ, ಇಂದ್ರಾವತಿ ಹಣ್ಣಿ ಮೇಳಕ್ಕೆ ವರಣ.
ಕೂಗುತ್ತ ಬಂದವಳಾರಮ್ಮ ಬೆದರಿ ನಿಂತೇನಮ್ಮ, ಇಲ್ಲಿಗೆ ಬಂದ ಕಾರುಣ ಹೇಳಮ್ಮ.
ಯಾರವ್ರು ಯಾರವ್ರು ಕೂತ್ಕೊಂತ ಹೋದ್ರಿಕೊಂತ ಬಂದವ್ರ ಸಲ ಸರ್ ನಿಂದ್ರ ಬೇ ಅಂದ್ರ ಕಡ್ಡಿ ಕಟ್ಟನ ಇಲ್ಲಿ.
ಕೊಡ ಕೈಯಾಗ ನಡಕ್ ನಿಂತ ಮಾತಾಡ ಕೈಯಾಗ ತಗೊಂಡು.
ಅಲ್ಲ ಯಪ್ಪ, ಅಡ್ಡಿಗಳ ಯಾವ ಕಟ್ಟಿದಿ?
ಏನ್ ಬೇ ಮುದುಕಿ, ಜಾತ್ರೆಗದ್ಲು ಬಾಳ ಕೂಡೈತೆ ನೋಡಿ ನನ್ನ ಜನಸಂಖ್ಯೆ.
ಹಾ ಹಾ ಹಾ.
ನಿಮ್ಮಂತ ಮುದುಕ್ಯಾರ ಎಡಿ ಬೆದ್ ಗೆದ್ರ ನಿನ್ನ ಬಾಳೆ ಆಯ್ ದೇವ್ರಿ ಪಲೆ ಆಯ್ತು. ಸರ್ದ್ ನಿಂದ್ರ ಏನಕ್ಕ?
ಅಲ್ಲ ಯಪ್ಪ, ಯಾವ್ದು ಕಟ್ಟಿದಿ ಅದನ್ನ ಅಡ್ಡಿಗಳ?
ನಿಮ್ಮಂತ ಮುದುಕ್ಯಾರ ಬಂದ ಬಿದ್ದಿದ್ದಾರಂತೆ ಕಟ್ಟೇನೆ.
ಹಾ
ಅಡ್ಡಿಗಳ ಎದಿ ಎಡಿ ಜೇರ್ ಕಡ್ತಾ ಮಂದ್ಯಾ ಬಿದ್ದಿ ಅಂದ್ರ ನಿನ್ನ ಬಾಳೆ ಪಜಿ ಹೆರಿ ಹೈದ್ ಹೆರಿ ಪಲೆ ಆಕತ್ತೆ.
ಹಾ.
ಸರ್ ನಿಂದ್ರ ಹಿಂದಕ.
ಆತ ಯವ್ವ,
ಏನಮ್ಮ ಪೂಜಾರಿ ಏನಂತಾನ?
ಅಡ್ಡಿಗಳ ಕಟ್ಟ್ಯಾನಂತ ಯವ್ವ.
ಹಾ ಹಾ, ಎಲ್ಲಾರ ಡೊಕ್ಕಿಗೆ ಬಡಿಸ್ಕೊಂಡ್ರಿ ಸರ್ ಸೈಡ್ ನಿಂದ್ರಿ
ಹಾ, ಬಡಿಸೊಂದಾರ ಅಂತೇಳಿ. ಹಾ, ಕಟ್ಟಿದಾನಂತ ಯವ್ವ.
ಕಟ್ಟ್ಯಾನಂತ.
ಹ್ಞೂ.
ಇವ ನಾವು ಸರ್ದ ಸೈಡ್ ನಿಂದಿರ್ತೀವಿ, ಅದನ್ನ ಸಾವಕಾಸ ತೆಗಿ ಅಂತ ಹೇಳು. ಹೇಳ,
ಅಲ್ಲ ಪೂಜಾರಿ, ಆ ಅಡ್ಡಿಗಳ ಯಾವ್ದು ಕಟ್ಟಿದೆ?
ಗುಡಿ ಬಾಗಲ ತೆಗಿ ಅಂತ ಹೇಳ. ಯಮ್ಮ ಗುಡಿ ಬಾಗಲ ತೆಗಿ ಅಂತ ಹೇಳ.
ಆ ಗುಡಿ ಬಾಗಿಲ ತೆಗಿ ಯಪ್ಪ.
ಬೇ ಅಮ್ಮ, ನಿಮ್ಮಂತವ್ರು ಬರ್ತಾರಂತೆ ಸದಾ ಕಾಲ ನಮ್ ಗುಡಿ ಬಾಗಿಲು ತೆಗದ ಇರ್ತೈತೆ.
ಹಾ ಹಾ
ಓ
ಬೇಕಾದಾಗ ಬರ್ಬೋದು, ಬೇಕಾದಾಗ ಹೋಗಬಹುದ.
ಹಾ.
ಯಮ್ಮ ಅಂದ್ರ ಗುಡಿ ಬಾಗಲ ತೆಗ್ದಾರ.
ತೆಗ್ದಾರವ್ವ.
ಅಮ್ಮ ಬಸಂದೆ ಬಹಳ ಸಡಗರ ಮಾಡಿದಾರವ,
ಭಾಳ ಸಡಗರ ಮಾಡಿದಾರೆ ಯವ್ವ.
ಹೌದಿಲ್ಲ ಯಮ್ಮ?
ಹಾ,
ಅಲ್ವಾ ಸುತ್ತಮುತ್ತ ಹೊರಗಡೆ ಲೈಟ್ ಹಾಕಿದಾರ, ಎಲ್ಲಿ ನೋಡ್ತಿ ಪರಪರಿ ಕಟ್ಟ್ಯಾರ.
ಹೌದವ್ವ,
ಯಮ್ಮ ಸುತ್ತಮುತ್ತ ಬಹಳ ಚಂದ ಮಾಡ್ಯಾರಲ್ಲ.
ಮಾಡಿದಾರವ್ವ.
ಓ ಆ ಪೂಜಾರಿನೂ ಬಹಳ ಚಂದ ಆಗ್ಯಾನ.
ಏ, ಭಾಳ ಚಂದ ಅದ ನನ್ನ ಮಗಳ.
ಯವ್ವ ಅಲ್ಲೇನ್ ನೋಡ್ತಿ, ಮ್ಯಾಲ ತಳಗ ನೋಡ ಕನಕಾಪುರ ಗುಡಿ ತುಂಬಾ ಬಿದ್ದೈತಿ.
ಹೌದು.
ಮೊದಲು ಗುಡಿ ಕಸ ಹೊಡಿ ಅಂತ ಹೇಳ.
ಏ ಪೂಜಾರಿ, ಈ ಕಸದ ಎಲ್ಲಾರು ಹೊಡೆದಿಲ್ಲ ಯಪ್ಪ.
ಹೇಳಬೇ ಬೇ ಅಮ್ಮ, ನೀವ್ ಎದಕ್ ಬಂದೇರಿ?
ಹ್ಞೂ. ನಾವು
ದೇವ್ರಿಗೆ ಬಂದೆ ಅಂತ ಹೇಳ.
ದೇವ್ರಿಗೆ ಬಂದೆವು.
ಬೇ ಅಮ್ಮ, ಬಾಳ ಭಕ್ತಿಲೇ ದೇವ್ರಿಗೆ ನಡ್ಕೋಬೇಕಂತ ಬಂದೇರಿ.
ಹಾಂ ಹಾಂ.
ನೀವ ನಿಮ್ ಮುತ್ತಿನ ಸೆರಿಗಲೆ ಹೊಡಿಗ್ ಬಿಟ್ರೆ ಬಾಳ ಪುಣ್ಯದ ಕೆಲಸ ಆಕತ್ತಲ್ವೇ ಅಮ್ಮ.
ಅಲ್ಲ ಅಲ್ಲ ಅಯ್ಯೋ, ನಮಗ ಹೊರಗಣ್ಣತಾನ ಯವ್ವ ಗುಡಿ ಕಸ.
ಯಮ್ಮ ಏನಂತಾನ ಪೂಜಾರಿ? ನಮಗ ಹುಡಿ ಏನಾಕತ್ತಾನೋ?
ಹಾಂ,
ಹೌದೇ ಪೂಜಮ್ಮ, ಯಾಕಂದ್ರೆ ಜಾತ್ರೆ ಚಾಲವಾಗಿ 4-5 ದಿವಸ ಆತ ಅಂತ ಗುಡಿಗೆ ನಮ್ಮಂತ ಭಕ್ತರ ಬರೋರು ಎಷ್ಟು ಮಂದಿವು, ಬಂದ ಮರಳಿ ಹೋಗೋರು ಎಷ್ಟು ಮಂದಿವು.
ಹೌದವ್ವ, ಹೌದು ಹೌದು.
ಅವರ ನೀರಿಗೆ ಇವ್ರ ನೀರಿಗೆ ಎಲ್ಲ ಹತ್ತಿ ಗುಡಿ ತುಂಬಾ ಕಸ ಹರವೇತಿ.
ಹಾಂ, ಅರಿವೈತವ್ವ.
ಯಮ್ಮ ಬೇಕಾರೆ ಹೊಡ್ಕೋರಿ ಸಾಕಾರ ಬಿಡ್ರಿ ಅಂತಾರ.
ಹಾಂ,
ಯಮ್ಮ ಈ ಸದ್ದ ಮಕ್ಕಳ ನನಗ್ ಬೇಕಾಗಿದಾವು, ಹೌದಿಲ್ಲ?
ಹೌದಲ್ಲ ಯವ್ವ. ಹಾಂ
ಈಗ ನೀನು ಹೊಡೆದ್ ಬೇಡ, ಪೂಜಾರಿ ಹೊಡೆದ್ ಬೇಡ, ನನ್ನ ಮುತ್ತಿನ ಸರಿಗಿಲಿ ನನ್ನ ಗುಡಿ ಕಸ ಹೊರತನು, ಇಬ್ರು ಸರ್ದ ಸೈಡ್ ನಿಂದ್ರುವಂತಾರಾಗಿರಿ.
ಹಾಂ. ಆಗಲ್ಲ ನನ್ನ ಮಗಳ ಹೊಡಗುವ.
ನೋಡಮ್ಮ, ಗುಡಿ ಕಸ ಅಂತ ಹೊಡೆದಂಗಾಯ್ತು. ಬಸವನ ದೇವ್ರಿಗೆ ಇದು ಒಂದ ಚರಿಗೆ ನೀರು ಕೊಡು, ಬಸವನ ದೇವರಿಗೆ ಮಾ ಸ್ನಾನ ಮಾಡಿಸಂತ ಹೇಳು.
ಹಾಂ ಆಯ್ತು ನನ್ನ ಮಗಳ. ಏ ಪೂಜಾರಿ, ಆ ಬಸವನ ದೇವ್ರಿಗೆ ಮುಖ ತೊಳಿ, ನೀರು ತಗೋ ತಗೋ.
ಹೇಳಬೇ ತಾಬೇ
ಯಮ್ಮ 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 ನೋಡ್ದಿನಮ್ಮ?
ನೋಡ್ಲಿಲ್ಲ ನೋಡ ನನ್ನ ಮಗಳ.
ಮತ್ತೇನ್ ನೋಡಾಕತ್ತಿದ್ದಿ?
ಏನು ಈಗ ಇತ್ತ ಹಾಂ
ಅತ್ತ ನೋಡಾತಿದ್ದಿ. ಯಮ್ಮ, ಬಸವನವರಿಗೆ ಸ್ನಾನ ಮಾಡ್ಸಕ ಒಂದು ಚರಿಗೆ ನೀರು ಕೊಟ್ರೆ ಯಮ್ಮ ಶಿವ ಶಿವ ಹರ ಹರ ಶಿವ ಶಿವ ಹರ ಹರ ಅಂತ ಹೇಳಿ ತನ್ನ ಕೈಕಾಮರ ತಾನ ತಳ್ಕೊಂಡ್ ನಿಂತ.
ಹಾಂ
ಪೂಜಾರಿ ಯಾಕ ತಳ್ಕೊಂಡ ಕೇಳ್ಕೊಂಡು ಬಾರಮ್ಮ.
ಹಾಂ ಕೇಳ್ತಾನೆ ನನ್ನ ಮಗಳ. ಏ ಪೂಜಾರಿ, ಆ ದೇವ್ರ ತೊಳಿ ಅಂತ ಕೊಟ್, ದೇವ್ರ ತೊಳಿ ಅಂತ ಕೊಟ್ರೆ ನೀನ ಕಾಲು ತಕೊಂಡು ನಿಂತಾರ ಯಪ್ಪ.
ಬೇ ಅಮ್ಮ, ಜಾತ್ರೆಗದ್ಲ ಭಾಳ ಕುಡಿತ ಅಂಗಾರ ಕಡಿಬೇಕಂತೇಳಿ ನಮ್ಮ ದೊಡ್ಡ ಮಟ್ಟಿಗೆ ಕುಳ್ಳಾರ್ಸಾಕ್ ಹೋಗಿನ್ನೆ.
ಹಾಂ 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 ಯಪ್ಪ.
ಕಾಲ ಧೂಳಾಗಿದ್ದು ಅದಕ್ಕೆ ನಾನ ತೊಳ್ಕೊಂಡನೆ.
ಹಾಂ
ನಾ ತೊಳ್ಕೊಂಡ್ರೆ ನನ್ನ ಬಸವಣ್ಣ ತೊಳ್ದಂಗನ. ಹೋಗಿ ಹೇಳಿ ನಿಮ್ಮ ಸೌಕಾರ್ತಿಗೆ.
ಹಾಂ ಹೇಳ್ತಾನಗಪ್ಪ.
ಯಮ್ಮ ಏನಂದ ಪೂಜಾರಿ?
ಅವ್ ತಕೊಂಡ್ರ ಅವ್ನ ದೇವ್ರ ತಕೊಂಡ್ ಹಂಗ ಅಂತ ನನ್ನ ಮಗಳ.
ಯಮ್ಮ ಆದ್ರೂ ಆಗ್ಲಿ ಎಣ್ಣೆ ಕೊಡ ಬಸವಂದರಿಗೆ ಎಣ್ಣೆ ಮಜಲ ಮಾಡ್ಲಿ.
ಹಾಂ ಹಾಂ ತಾಯವ್ವ. ಏ ಪೂಜಾರಿ, ಎಣ್ಣೆ ತಗೋ, ಎಣ್ಣೆ ಮೊದಲ ಮಾಡ.
ತಾಬೆ ತಾಬೆ.
ಹ್ಞೂ ತಗೋ.
ಯಮ್ಮ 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 ನೋಡ್ದಿ?
ನೋಡ್ಲಿಲ್ಲ ನೋಡು ನನ್ನ ಮಗಳ.
ಮತ್ತೇನ್ ನೋಡಾಕತ್ತಿದ್ದಿ?
ಏನು ಇಲ್ಲೇ ಹಂಗೆ ನಿಂತ್ಕೊಂಡು ನೋಡಾತೀನಿ.
ಇಲ್ಲೇ ಹಂಗ ಹಂಗ ನೋಡ್ಬಿಟ್ಟ. ಏನಮ್ಮ ಬಸವಂದರಿಗೆ ಎಣ್ಣೆ ಮಜಲ ಮಾಡಂತ ಎಣ್ಣೆ ಕೊಟ್ರೆ ಅಮ್ಮ ಪೂಜಾರಿ ಏನಪ್ಪ ಬಸವಂದರಿಗೆ ಏರ್ಬೇಕಾ ಏನ ತಾನ ಏರ್ಕೋಬೇಕ?
ಹ್ಞೂ ಹಾಂ
ಯಮ್ಮ ಶಿವ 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 ಅಂತ ಹೇಳಿ ಯಮ್ಮ ಕೊಬ್ಬರಿ ಎಣ್ಣೆ ತಾನ ಎಲ್ಲ ಹಚ್ಕೊಂಡು ಬಿಟ್ಟ, ಅದು ಗಾಂಧಿ ಏನೈತೆ ಅಂತ ಹೇಳ.
ಹಾಂ ಆತಿ ಪೂಜಾರಿ. ಈಗ ಎಣ್ಣೆ ಅದು ಕೊಟ್ಟಿದ್ವಿ ನಾವು.
ಏ ಬೇಬರಿಸ್ ಮುದುಕಿ,
ಹಾಂ
ಜಾತ್ರೆ ಜಾತ್ರೆ ಐತಂತೇಳಿ ಜಳಕ ಮಾಡಿ ಬಂದಿನಿ.
ಹಾಂ
ಎಣ್ಣೆ ಹಚ್ಕೊಳ್ಳೋದು ಮರ್ತಿದ್ನೆ, ಅದಕ್ಕೆ ನಾನ ಹಚ್ಕೊಂಡನೆ.
ಹಾಂ
ನಾ ಹಚ್ಕೊಂಡ್ರೇನ ದೇವ್ರಿಗೆ ಹಚ್ಚಿರೇನ?
ಹಾಂ
ನಾ ಹಚ್ಕೊಂಡ್ರೆ ದೇವ್ರಿಗೆ ಹಚ್ಚಿದಂಗನ. ಹೋಗಿ ಹೇಳಿ ನಿಮ್ಮ ಸೌಕಾರ್ತಿಗೆ.
ಹಾಂ ಹೇಳ್ತಂಗಪ್ಪ. ಅಲ್ಲ ನನ್ನ ಮಗಳ, ಅವ ಹಚ್ಕೊಂಡ್ರೆ ಅವ್ನ ದೇವ್ರು ಹಚ್ಕೊಂಡ್ ಹಂಗ ಅಂತ ನನ್ನ ಮಗಳ.
ಓ ಅಮ್ಮ ಹಿಂಗತ್ತ.
ಹಾಂ ಯವ್ವ.
ಯಮ್ಮ ಆದ್ರೂ ಆಗ್ಲಿ ಇನ್ನ ಕುಕ್ಮ ವಿಭೂತಿ ಹೂವ ಪತ್ರದವ ಇವನ್ನೆಲ್ಲ ಬಸವಂದರಿಗೆ ಅಮ್ಮ ದರ್ಸಂತ ಹೇಳು.
ಪೂಜಾರಿ, ಈ ಪತ್ರಿಗೆ ಈ ಹೂವು ತಗೋ, ದೇವ್ರಿಗೆ ಏರ್ಸ.
ತಾಬೆ.
ಹಾಂ ತಗೋ.
ಯಮ್ಮ ಯಮ್ಮ ನೋಡ್ದಿ?
ನೋಡ್ಲಿಲ್ಲ ನೋಡು ನನ್ನ ಮಗಳ.
ಯಮ್ಮ ಬಸವಂದರಿಗೆ ಕುಕ್ಮ ವಿಭೂತಿ ಹೂವ ಪತ್ರಿ ಕೊಟ್ಟೆ.
ಹಾಂ
ಯಮ್ಮ ತಾನ ಎಲ್ಲ ಹಚ್ಕೊಂಡ ಎಲ್ಲ ಕಿವಿಯಾಗೆಲ್ಲ ಹಾಕೊಂಡ ಕೊಳ್ಳಾಗ ಹಾಕೊಂಡ ಯಮ್ಮ ನೋಡ ಪೂಜಾರಿ ನಟ ಸಡಗರ.
ಹಾಂ ಕೇಳಿ ಬರ್ತೇನೆ ಅಂದ್ರವ.
ಯಮ್ಮ ಹೋಗಿ ವಿಚಾರ ಮಾಡ್ಕೊಂಡು ಬಾರ್ವಾ.
ಅಲ್ಲ ಪೂಜಾರಿ, ಆ ದೇವ್ರಿಗೆ ಏರ್ಸಂತ ಕೊಟ್ರ ನೀನ ಏರಿಸ್ಕೊಂಡು ನಿಂತಲ್ಲ ಯಪ್ಪ.
ಬೇ ಅಮ್ಮ,
ಹಾ.
ಇಂಥ ಹೂವ ನೋಡಿಕಿಲ್ಲ ನೋಡುದೇನ?
ಬಾ ದೂರದಿಂದ ತಂದೆ ಯಪ್ಪ.
ಏ ಬಾ ದೂರಿಂದ ತಂದಿ ಬಿಡ.
ಹಾ.
ಏನ್ ಬಾಳ ಒಳ್ಳೆ ಗಮಾಡ್ ಸಾತಿತ್ತು.
ಹಾ.
ಬಾಳ ಪ್ರೀತಿ ಬಂದ್ ನಾನೇ ಇಟ್ಕೊಂಡಾನೆ.
ಹಾ.
ನಾ ಇಟ್ಕೊಂಡ್ರೆ ನಾನು ದೇವ್ರಿಗೆ ಹೇಳಿಸಂಗನ ಹೋಗಿ ಹೇಳಿ ನಿಮ್ಮ ಸೌಕಾರ್ತಿಗೆ.
ಹೇಳ್ತಂತ ಅವ್ನು ಇಟ್ಕೊಂಡ್ರ ಅವನ್ ದೇವ್ರು ಇಟ್ಕೊಂಡ್ ಹಂಗ ಅಂತೀವ.
ಯಮ್ಮ ಏನಂದ ಪೂಜಾರಿ? ಯಮ್ಮ ಹೀಗತ್ತ?
ಹಾ.
ಯಮ್ಮ ಆದ್ರೂ ಹೋಗ್ಲಿ, ಇನ್ ಮೇಲೆ ನಾವು ಅದ್ರ ಅಡಿಗೆ ಆದ್ರೂ ಮಾಡ್ಕೊಂಡು ಬಂದಿವಿ.
ಹಾ.
ಬಸವರಿಗೆ ಚೆನ್ನಾಗಿ ನೈವೇದ್ಯನು ಹಿಡಿ ಅಂತ ಹೇಳು.
ಹಾ ತಾಯವ. ಏ ಪೂಜಾರಿ, ಎಡಿ ತಗೋ, ಎಡಿ ಹಿಡ್ದು ಕೊಡ.
ತಾಬೆ.
ಯಮ್ಮ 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 ನೋಡಿ.
ನೋಡ್ಲಿ ನೋಡ್ ನನ್ನ ಮಗಳ.
ಯಮ್ಮ ಪೂಜಾರಿ ಏನ್ ಮಾಡಿದ ಗೊತ್ತತಿ? ಮಂದಿ ಕಡೆ ಮಾರಿ ಮಾಡಿದ, ಬಸವಂದರ ಕಡೆ ಭುಜ ಮಾಡಿದ.
ಹಾ. ಮಾಡಿದವ.
ಅಮ್ಮ ಏನೆನ್ನೆ ಹೋಗಿ ಏನ್ ಎಳಗರ್ಸಿ ಕಾಯಿ, ಏನ್ ಹಪ್ಪಳ, ಏನ್ ಸೆಂಡಿ ಅಂತ ಗಬ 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 ತಿಂದ ಹೇ ಬಂತಮ್ಮ ಮೇಲೆ ಕೆದ್ದು ಬಿಟ್ರು.
ಹಾ.
ಪೂಜಾರಿ ಯಾಕೆ ಉಂಡಮ್ಮ, ಹೋಗಿ ವಿಚಾರ ಮಾಡ್ಕೊಂಡು ಬಾರಮ್ಮ.
ಆ ಕೇಳಿ ಬರ್ತಂತ ನನ್ನ ಮಗಳ. ಅಲ್ಲ ಪೂಜಾರಿ, ಆ ಎಡಿ ಇಡಿ ಅಂತ ಕೊಟ್ರ ನೀನ ಕುಂತ್ಕೊಂಡ ಗಂಡ ಗೊಬ್ರು ನಂಗೆ ಜಳದ್ ನಿತ್ಯಲ್ಲ ಯಪ್ಪ.
ಬೇ ಅಮ್ಮ, ಇದ್ರ ಹಿಂದಿನ ಕತಿ ಏನಾರ ಗೊತ್ತೈತ ನಿನಗ?
ಹಾ. ಏ ಇಲ್ಲ ನೋಡ ಯಪ್ಪ.
ಹೇಳ್ತಾನ ಕೇಳಿಲ್ಲ.
ಹಾ ಹೇಳಯಪ್ಪ.
ಹಿಂದಕ್ಕ ಕಿತ್ತೂರ್ ಮಲಸರ್ಜ ಬೆಳವಡಿ ಇರಬದ್ದೇಶ್ವರ್ಗ ಪ್ರತಿದಿನ ಎಡಿ ಕೊಟ್ಟು ಕಳಿಸ್ತಿದ್ದಂತ ಆಳಿನ ಕೈಯಾಗ.
ಹಾ. ಹಾ. ಹೌದಪ್ಪ.
ಎಷ್ಟೋ ವರ್ಷದಿಂದ ಕೊಟ್ಕೊಂಡ ಬಂದಾನವ.
ಹಾ.
ಒಂದ್ ದಿನ ಏನಾಗೈತಿ, ಆಳಿನ ಹೊಟ್ಟಿ ನಟ್ ನಡುದಾರ್ಯಾಗ ಹಸದೈತೆ.
ಹೊಸದತ್ತಪ್ಪ.
ಎಡಿ ಮ್ಯಾಲ ಅಪೇಕ್ಷೆ ಆಗಿ ತಾನ ಉಂಡ್ಕೊಂತಾನ.
ಹಾ. ಹಾ.
ಅವಾಗ ಕಿತ್ತೂರ್ ಮಲಸರ್ಜಾನ ಕನಸಿನ್ಯಾಗ ಬೆಳವಡಿ ಇರಬದ್ದೇವ್ರು ಬಂದು ಏನ್ ಹೇಳಿದ್ ಗೊತ್ತನ?
ಏನು ಹೇಳಿದೆ ಯಪ್ಪ? ಹಾ.
ಮಲಸರ್ಜ ಇವತ್ ನಾನು ಹೊಟ್ಟಿ ತುಂಬಿತ್ ನೋಡಪ್ಪ ಅಂತ ಹೇಳಿದಂತ.
ಹಾ.
ಅವಾಗ ಕಿತ್ತೂರ್ ಮಲಸರ್ಜ ವಿಚಾರ ಮಾಡಿದಂತ,
ಏನಂತ?
ಎಷ್ಟೋ ವರ್ಷದಿಂದ ಎಡಿ ಕೊಟ್ಕೊಂತ ಬಂದ ನಾನು, ಯಾವಾಗೂ ನನ್ನ ಕನಸಿನ್ಯಾಗ ಇರ್ಬದ್ದೇವ್ರು ಬಂದು ಹಿಂಗೆ ಹೇಳಿಲ್ಲ, ಈಗ ಯಾಕೆ ಹೇಳಿದ ಅಂತ ಕೇಳಿದಂತ.
ಹ್ಮ್. ಹಾ. ಹಾ.
ಆಗ ಆಳಿನ ಕರಿಸಿ ಕೇಳ್ಯಾನವ,
ಹಾ ಏನಂತ?
ನೋಡಪ್ಪ. ಅವಾಗ ಆಳ ಹೇಳಿದಂತ, ನೋಡಿದನ್ಯಾರ ನಡುದಾರ್ಯಾಗ ಹೊಟ್ಟೆ ಸೀತೆ, ಅದಕ್ಕ ನಾನಾ ಉಂಡು ಕುಂತೀನ್ರಿ ಅಂದ್ರ ಅವಾಗ ಎಡಿ ಮೇಲೆ ಭಾಳ ಅಪೇಕ್ಷೆ ಆಗೈತೆ, ಅದಕ್ಕೆ ತಾನ ಉಂಡ್ ಕುಂತಾನ.
ಹಾ. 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 ಅವಾಗ ಉಂಡಾನ. ಹಾ.
ಅದಕ್ಕೆ ನಿಮ್ಮ ಕನಸಿನ್ಯಾಗ ಬಂದು ಹಿಂಗೆ ಹೇಳ್ಯಾನ್ರಿ ದೇವ್ರ ಅಂತ ಹೇಳಿದಂತ.
ಹಾ.
ಅದಕ್ಕೆ ನಾ ಉಂಡ್ರೇನ ದೇವ್ರಿಗೆ ನೈವೇದ್ಯ ಮಾಡ್ರಿ ಏನ, ನಾ ಉಂಡ್ರೆ ದೇವ್ರಿಗೆ ನೈವೇದ್ಯ ಮಾಡಿದಂಗ ನಾ ಹೋಗಿ ಹೇಳಿ ನಿಮ್ಮ ಸೌಕಾರ್ತಿಗೆ.
ಹಾ. ಹೇಳ್ತಂತ ಯಪ್ಪ. ಅಲ್ಲ ನನ್ನ ಮಗಳ, ಉಂಡ್ರ ಅವ್ನ ದೇವ್ರು ಉಂಡಂಗನ ಅಂತೀವ.
ಓಹೋ ಅಮ್ಮ, ಅವ್ರು ಉಂಟ್ರೆ ಒಂದೇ, ನಮ್ಮ ಬಸವಂದ್ರ ಕೈ ಮಾಡಿದ್ರು ಒಂದ.
ಹಾ. ಒಂದೇ.
ಯಮ್ಮ ಆದ್ರೂ ಆಗ್ಲಿ, ಇನ್ನು ಮೇಲೆ ನಾವು ಬಂದ ಬಾಳ ಹೊತ್ತಾಯ್ತಮ್ಮ.
ಆಯ್ತಲ್ಲವ.
ಇನ್ನ ಪೂಜಾರಿ ಕೈಯಲ್ಲಿ ಕಪ್ಪರ ಹಚ್ಚಿ ನಮ್ಮ ಎರಡು ಕೈಯಮ್ಮ ಒಡೆದು ಕೊಡಂತ ಹೇಳು.
ಏ ಪೂಜಾರಿ, ಕಾಯಿ ತಗೋ, ಒಳದ್ ಕೊಡ್ ನಮಗ.
ತಾವೇ.
ತಗೋ.
ಹೊಡಿತ್ ನೋಡ್ಬೇ.
ಏನ್ ಹೊಡಿತಯಪ್ಪ? ನಂದು ಹೊಡಿತ, ಗಂಗಾ ಒಂದ್ ಹೊಡಿತ.
ನಿನ್ನೆ ನೋಡಿತೈತಿ ಬೇ, 60 ವರ್ಷದ ಮುದಿಕೆ.
ಹಾ.
ಅಕ್ಕಿದ ಹೊಡತ್ ಅಕ್ಕಿದ.
ಹಾ, ಏನ್ ಹೊಡಿತಯಪ್ಪ?
ತೋಟ್ಲಗಾಯ್ ಬೇ ಅಮ್ಮ.
ಆತ್ ಬಿಡಪ್ಪ, ನಾವು ಬಂದದ್ದು ಒಂದಾತು, ದೇವ್ರು ಕೊಟ್ಟದ್ದು ಒಂದಾತ.
ಏನಮ್ಮ, ಕಾಯಿ ಹೊಡೆದು ಅಂತ?
ತೊಟ್ಲಕಾಯಿ ಹೊಡಿತಂತ ನನ್ನ ಮಗಳ.
ವಾ ಅಮ್ಮ, ಬಹಳ ಸಂತೋಷ ಐತಲ್ಲ.
ಭಾಳ ಚಲೋ ಆತ್ ನೋಡಿವ.
ಯಮ್ಮ, ನಮ್ಮ ಕಾಯಿ ಬಂದೆ ತೊಟ್ಟಲಗಾಯಿ ಹೊಡೆದ್ರಮ್ಮ, ಕಾಯಿ ಹೊಳಕೆ ಇಸ್ಕೊಂಡು ಬರುವಂತಕ್ಕೆಗ.
ತೊಗೊಂಬರ್ತ, ಇಸ್ಕೊಂಬರ್ತಂತ ತಗೋ ನನ್ನ ಮಗಳ.
ಹೋಗಮ್ಮ.
ಏ ಪೂಜಾರಿ, ಇಲ್ಲಿ ಬಟ್ಲ ಕೊಡು, ನಾವು ಹೋಗ್ತೇವ.
ಹಾ, ತಗೋಬೇ.
ಬಟ್ಲ ಕೊಡು ಪೂಜಾರಿ, ನಾವು ಹೋಗ್ತೇವ.
ಹಾ, ತಗೋಬೇ.
ಯಮ್ಮ, ಇಸ್ಕೊಂಡು ಬಂದಿ?
ಇಸ್ಕೊಂಡ್ ಬನ್ನಿ ನೋಡಿವ.
ಯಮ್ಮ, ಕಾಯಿ ಹೊಳಕೆ ಕೊಡುವ. ಯಮ್ಮ, ಕಾಯಿ ಎಸ್ ಕೊಡ್ತೀವಿ?
ಯಾರು ಕೊಟ್ಟಿದ್ದೇವ?
ಯಮ್ಮ, ಬಟ್ಲು ಎಷ್ಟಾಗ್ತವೆ?
ನಾಲ್ಕು ಬರ್ತಾಯವ.
ಮತ್ತ ಮೂರ ಯಾಕೆ ಇಸ್ಕೊಂಬಂದ್ಯಮ್ಮ?
ಕೇಳಿ ಬರ್ತಾನೆ ನಿಂದ್ರಿವ.
ಯಮ್ಮ, ಕೇಳ್ಕೊಂಡು ಬಾ.
ಏ ಪೂಜಾರಿ, ಈ ಕಾಯಿ ಎಷ್ಟು ಕೊಟ್ಟಿದ್ದೀವಿ ನಾವು?
ಏ ಏ ಬೇಬರ್ಸ್ ಮುದುಕಿ.
ಹಾ.
ಎಂದಾರ ಜಾತ್ರಿ ಪಾತ್ರಿ ಮಾಡಿ ಇಲ್ಲೋ ನೀ?
ಹಾ ಹಾ, ಹೇಳ.
ಅಲ್ಲ ಬೇ, ಜಾತ್ರೆ ಅಂತ ಜಾತ್ರೆ ಗದ್ಲಿದ.
ಹಾ.
ಜಾತ್ರ್ಯಾಗ ದುಡ್ಡು ಕೊಟ್ರ ಬಟ್ಲಾ ಕೊಡ್ತೇವ್ ನಾವ. ದುಡ್ಡು ಕೊಡದಿರ ಬಟ್ಲಾ ಕೊಡೋದಿಲ್ಲ ನೋಡ. ಹೋಗಿ ಹೇಳಿ ನಿಮ್ಮ ಸೌಕಾರ್ತಿಗೆ.
ಹೇಳ್ತಾನೆ ನಿಂದ್ರ. ಯವ್ವ, ಅವ ದುಡ್ಡು ಬೇಡಾಕತ್ತಾನ ನನ್ನ ಮಗ, ದುಡ್ಡು ಕೊಡ್ಬೇಕಂತ.
ದುಡ್ಡು ಬೇಡಾಕತ್ತಾನೋ?
ಹಾ, ದುಡ್ಡು ಕೊಟ್ರ ಕಾಯಿ ಕೊಡ್ತಾನಂತ.
ಯವ್ವ, ಮೊನ್ನೆ ಏನ್ರ ಬರುತ್ತೆ ಅಜ್ಜ ಒಂದು ದುಡ್ಡು ಕೊಟ್ಟಿರ್ಬೇಕಲ್ಲ, ಅದನ್ನ ಕೊಟ್ಟು ಇಸ್ಕೊಂಬಂದು ಬಿಡುವ.
ಆಯ್ತು ನನ್ನ ಮಗಳ, ನೋಡ್ತಾನೆ, ಎಲ್ಲಾರ ಇದ್ರ ಕೊಟ್ಟು ಇಸ್ಕೊಂಡ್ ಬರ್ತಾನೆ.
ಆ ಹೋಗು.
ಏ ತಗೋ ಪೂಜಾರಿ ದುಡ್ಡು.
ತಾಬೆ. ಛೇ ಛೇ ಛೇ, ಏನ್ ದುಡ್ಡು ಇದು, ಏನ್ ದುಡ್ಡು? ಅಲ್ಲಿ ಬಡದು ಇಲ್ಲಿ ಬಡದ, ಅದ್ರಾಗ ನಮ್ಮ ಡಬ್ಬಿನ ಮಾಸ್ತರ್ನ ಕೈಯ ಸಿಕ್ಕಂತಿ ನಟ್ ನಡ್ಕ ತೂತ್ ಬಿದ್ದೈತೆ. ತಗದೋಗಿಲ್ಲ ಎಲ್ಲಿ ಬೇ ಮಂದಿ ಆಗಿದನ.
ಏ ಉಗಿ ಬೇಡಯಪ್ಪ, ಅದು ಭಾಳ ದಿನದ ದುಡ್ಡ ತಾಯಪ್ಪ ಇದು.
ತೋಬೆ. ಆ ದುಡ್ಡು ತುಂಬ ಆ ದುಡ್ಡ.
ಯವ್ವ, ನನ್ನ ದುಡ್ಡು ಅವಾಗ ನಡೀದಿಲ್ಲ ಅಂತೇವ.
ನಡಿಲಿಲ್ಲ ಅಂತ?
ನೀನ್ ಹೊಸ ದುಡ್ಡು ಬೇಡಂತಾನೆವ, ಕೊಡು, ಇಸ್ಕೊಂಡ್ ಬರ್ತಾನೆ.
ಏನಮ್ಮ, ಅಂದ ನಿಂದು ದುಡ್ಡು ಕೊಡಕತ್ರ ದುಡ್ಡ ನಡಿಲಿಲ್ಲ ಅಂತ ಹೇಳಿದ.
ಹೇಳಿದೇವ.
ಅಂದ ಮೇಲೆ ನಾನು ಯಾರು ನಿನ್ನ ಪೂಜಾರಿಗೆ ಗೊತ್ತಾಗಿತ್ತನ ಕೇಳಮ್ಮ. ನಾವ್ ಯಾರು ಗೊತ್ತಾಗಿತ್ತರ ಕೇಳ.
ಯಾರು ಅನ್ನೋದು ಗೊತ್ತಾತಿಲ್ಲ ಪೂಜಾರಿ ನಿನಗ?
ಗೊತ್ತಾಯ್ತು ಬೇ ಅಮ್ಮ, ಎಲ್ಲ ಗೊತ್ತಾಯ್ತು ನನಗ.
ಹಾ.
ಏನಮ್ಮ, ಅಂದ ಪೂಜಾರಿಗೆ ನಾನು ಯಾರು ಮತ್ತು ನೀನು ಯಾರು, ನನ್ನ ಗಂಡ ಯಾರ, ನನ್ನ ಭಾವ ಯಾರ, ಯಮ್ಮ ಇಷ್ಟೆಲ್ಲ ಪೂಜಾರಿಗೆ ಹೇಳಿ ಕೊಟ್ಟಂಗಾದ್ರ ಪೂಜಾರಿಗೆ ಗುರ್ತಾಗ್ತದ.
ಡಬ್ಬ.
ಯಮ್ಮ, ಗುರ್ತ ಮಾಡಿ ತೋರ್ಸನಲ್ಲ.
ಆತ, ತೋರ್ಸವ್ವ.
ಪೂಜಾರಿ ಹೇಳ್ತಾನೆ ಕೇಳುವಂತ ನಾವು.
ಹೇಳ್ರಿ.
ಆ ಮಳ್ಳ ಪೂಜೇರಿ ನೀನ, ಉಕ್ಕ ಪೂಜೇರಿ ನೇನ, ಬಂದ ಕೇಳತೋ ನಮನ ಬಂದಿಲ್ಲನೋ ಲಗಡ.
ಗಂಗಾ ಹಾ.
ಮಲ್ಲ ಪೂಜಾರಿ ನೀನ, ಹುಕ್ಕ ಪೂಜಾರಿ ನೀನ, ಬಂದ ಕೇಳತಿ ನಮ್ಮನ, ಗೊತ್ತಿಲ್ಲೇನು ಲಗಲ್ಯಾರ ಗಂಗಾ ನಾನ.
ಆ ಈರಾ ಪಕ್ಷಿ ಬಸವಂತ ಈರ ನನ್ನ ಪ್ರಾಣೇಶ್ವರ.
ಪಾತಿ ಬಾಸವಂತ ನನ್ನ ಪ್ರಾಣೇಶ್ವರ.
ಪೂಜಾರಿ ಹೇಳ್ತೀನಿ ಕೇಳಪ್ಪ. ಈರಾ ಪಕ್ಷಿ ಬಸವಂತ ಈರ ನನ್ನ ಪ್ರಾಣೇಶ್ವರ.
ಪಾತಿ ಬಾಸವಂತ ಈರ ನನ್ನ ಪ್ರಾಣೇಶ್ವರ.
ಮಳ್ಳೆ ಪೂಜೇರಿ ನಿನ್ನ, ಹುಚ್ಚ ಪೂಜೇರಿ ನಿನ್ನ, ಬಂದ ಕೇಳತೋ ನಮನ, ಬಂದಿಲ್ಲೇನೋ ಲಗಳೇರ ಗಂಗಾ ನಾನ.
ಆ ಮಳ್ಳ ಪೂಜಾರಿ ನೀನ, ಮಂಗ ಪೂಜಾರಿ ನೀನ, ಬಂದ ಕೇಳತಿ ನಮ್ಮನ್ನ, ಗೊತ್ತಿಲ್ಲೇನು ಅಗಲ್ಯಾರ ಗಂಗಾ ನಾನ.
ಹೊಲಕಾದ್ರ ಬಾರದಿಯೋ ಹರಿ ಕರ್ಕಿ ವಯ್ಯಾದಿ.
ಹೊಲಕಾದ್ರ ಭಾರತೀಯೋ ವರಿಕನಿಕಿ ವಯ್ಯಾತಿಯೋ.
ಕನಕದ್ರ ಬಾರದಿಯೋ ಕಾಳನ ದರ್ವಯ್ಯಾದಿಯಾ.
ಕನಕಾದ್ರ ಭಾರತೀಯ ಕಾಳನಾದ್ರ ವಯ್ಯಾತಿಯ.
ಒಳ್ಳೆ ಪೂಜೇರಿ ನೀನ, ಹುತ್ತೆ ಪೂಜೇರಿ ನೀನ, ಬಂದ ಕೇಳತಿ ನಮ್ಮನ, ಬಂದಿಲ್ಲೇನೋ ಲಗಳೇರ ಗಂಗಾ ನಾನ.
ಮಲ್ಲ ಪೂಜಾರಿ ನೀನ, ಮಂಗ ಪೂಜಾರಿ ನೀನ, ಬಂದ ಕೇಳತಿ ನಮ್ಮನ್ನ, ಗೊತ್ತಿಲ್ಲೇನೋ ಲಗಲ್ಯಾರ ಗಂಗಾ
ಅಮ್ಮ.